ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ರಾಷ್ಟ್ರೀಯ ಬಸವದಳ ಸಂಘಟದಿಂದ ವೈದ್ಯರ ದಿನಾಚರಣೆಯ ಜೊತೆಗೆ ನೂತನವಾಗಿ ವೈದ್ಯ ಸಂಘದ ಜಿಲ್ಲಾಧ್ಯಕ್ಷರಿಗೆ ಸನ್ಮಾನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ತದನಂತರ ಮಾತನಾಡಿದ ತಾಲೂಕು ವೈದ್ಯಾಧಿಕಾರಿಗಳು ಸಂಜಯ್ ಸಿದ್ದಣ್ಣವರ್ ಅವರು, ಮನಕುಲದ ಜೀವ ರಕ್ಷಣೆಯಲ್ಲಿ ವೈದ್ಯರ ಪಾತ್ರ ಬಹುಮುಖ್ಯವಾದದ್ದು. ಅದರಿಂದ ವೈದ್ಯಕ ಕ್ಷೇತ್ರದಲ್ಲಿಯೂ ವೈದ್ಯರು ಸಾಧನೆ ಮಾಡಬೇಕು ಅಂತ ತಿಳಿಸಿದರು. ಸಂಜಯ ಸಿದ್ದಣ್ಣವರ್, ತಾಲೂಕು ವೈದ್ಯಾಧಿಕಾರಿಗಳು ಮತ್ತು ಅಧ್ಯಕ್ಷರು, ಜಿಲ್ಲಾ ವೈದ್ಯಾಧಿಕಾರಿಗಳ ಸಂಘ ಬೆಳಗಾವಿ. ಇಮಾಮ್ ರಾಜಗೋಳಿ, ಆಡಳಿತ ವೈದ್ಯಾಧಿಕಾರಿಗಳು ಚನ್ನಮ್ಮನ ಕಿತ್ತೂರು, ಡಾಕ್ಟರ್ ಅನ್ನಪೂರ್ಣ ಬೆಟಗೇರಿ ಮಠ, ಸ್ತ್ರೀರೋಗ ತಜ್ಞರು ಡಾಕ್ಟರ್ ನಾಗರತ್ನ ಪೂಜಾರ್, ದಂತ ವೈದ್ಯಾಧಿಕಾರಿಗಳು ಡಾಕ್ಟರ್ ಸುಪ್ರಿಯಾ ಪಾರಕೋಡ್, ಆಯುಷ್ ವೈದ್ಯರು ಸೇರಿದಂತೆ ಇನ್ನು ಅನೇಕ ಆರೋಗ್ಯ ಅಧಿಕಾರಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಶಂಕರಣ್ಣ ಕಮತ್ಗಿ, ಕಾರ್ಯಾಧ್ಯಕ್ಷರು, ಕಿತ್ತೂರು ಬ್ಲಾಕ್, ಬಸವರಾಜ್ ಅವರದಿ, ಮಹಾಪ್ರಧಾನ ಕಾರ್ಯದರ್ಶಿ, ಕಿತ್ತೂರು ಬ್ಲಾಕ್, ಪಾರಿಸ್ ದೇಗೋಲಳಿ, ರೈತ ಮೋರ್ಚಾ ಉಪಾಧ್ಯಕ್ಷರು, ರಾಷ್ಟ್ರೀಯ ಬಸವದಳ, ಕಲ್ಲಪ್ಪ ಅಮಟೂರ್, ಮಡಿವಾಳಿ ಕೋಟೆ, ನಾಗರಾಜ್ ಮೀರಜಗಿ, ಮಡವಾಳಿ ಕೋರಿ ಶೆಟ್ಟರ್, ಸುರೇಶ್ ಹುಣಸಿಕಟ್ಟಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಕರುಣಾ ಸಿಂಧು ಭಜಕ ಜನ ಬಂಧು ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು, ಶ್ರೀ ಗುರು ಬಸವ ರಕ್ಷಿಸು, ಶ್ರೀ ಗುರು ಬಸವ. ಜೈ ಗುರು ಬಸವೇಶ್ವರ ಮಹಾದೇವ ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ ಶರಣ ಸಂತೋಂ ಕಿ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ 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 ಶ್ರೀ ಗುರು ಬಸವಲಿಂಗಾಯ ನಮಃ. ಡಾಕ್ಟರ್
ಫೋಟೋ ಐತ್ ನೋಡ್ರಿ ಇವ್ರ.
ಫೋಟೋ.
ವೈದ್ಯರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಅದಕ್ಕೋಸ್ಕರವಾಗಿ ಈಗ ಬಸವೇಶ್ವರ ಪೂಜೆಯೊಂದಿಗೆ ಕಾರ್ಯಕ್ರಮವನ್ನು ಮುಂದುವರಿಸುವಂತ ಸಂದರ್ಭದಲ್ಲಿ ಹೇಳುತ್ತಾ, ಈಗ ಬಸವೇಶ್ವರ ಪೂಜೆಯನ್ನು ಎಲ್ಲರೂ ಕೂಡಿ ಸಲ್ಲಿಸುವಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ.
ವಿನಾಯಕ ಶರಣ ರಕ್ಷಕ ನಿತ್ಯ ಮೂರುತಿ ಬಸವನೇ, ಭಕ್ತಿಯಿಂದಲೇ ಚರಣ ಕಮಲಕ್ಕೆ ನಿತ್ಯ ವಂದಿಪೆ ತಂದೆ, ನಿತ್ಯ ವಂದಿಪೆ ತಂದೆ. ಅರಿವು ಇಲ್ಲದ ಮನುಜ ಜನ್ಮ ಶಾಪವೆನ್ನುತ ನೊಂದೆನೋ, ಮರೆವ ಹರೆಯುವ ಗುರುವೆಯನು ತಲೆ ನಿನ್ನ ಚರಣವ ಪಿಡಿದೆನೋ, ನಿನ್ನ ಚರಣವ ಪಿಡಿದೆನೋ. ನಿನ್ನ ಕರುಣೆಯು ಎನ್ನ ಬಾಳಿ ರಕ್ಷೆಯನು ತಲಿ ನಂಬಿಯೇ, ಬನ್ನ ತೊಳೆಯುವ ಬೆಳಗ ಬೀರುವ ಶಕ್ತಿಯನ್ನು ಕಾರಿಯೇ, ಶಕ್ತಿಯನ್ನು ತಕಾರಿಯೇ. ಮೋಹರಹಿತನೆ ಜ್ಞಾನ ಭರಿತನೆ ಪರಮ ಶಾಂತಿಯ ಧಾಮವೇ, ಕಾವುದೆಮ್ಮನು ಕೈಯ ಬಿಡದೆ ಹರನ ಕರುಣೆಯ ಕಂದನೆ, ಹರನ ಕರುಣೆಯ ಕಂದನೆ. ಕಾಮ ಕ್ರೋಧದ ಕೊಳೆಯ ತೊಳೆದು ಭಕ್ತಿ ಜಲದಲ್ಲಿ ಮೀಸು, ಜ್ಞಾನದುಡುಗೆಯ ಮನಕ್ಕೆ ಉಡಿಸಿ ಮೃಡನ ಪಾದಕ್ಕೆ ಏರಿಸು, ಮೃಡನ ಪಾದಕ್ಕೆ ಏರಿಸು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶಂಕರಣ್ಣವರೇ ಹಾಗೂ ರಾಷ್ಟ್ರೀಯ ಬಸವದಳದ ಎಲ್ಲ ಪದಾಧಿಕಾರಿಗಳೇ ಹಾಗೂ ಸ್ಥಾನಿಕ ವೈದ್ಯಾಧಿಕಾರಿಗಳಾದಂಥ ಹಿಮಾ ಡಾಕ್ಟರ್ ಅವರೇ, ಅವರು ಅನುಪಮ ಮೇಡಮ್ ಅವರೇ ಹಾಗೂ ಎಲ್ಲ ಸೇರಿದಂಥ ಸಮುದಾಯ ಆರೋಗ್ಯ ಕೇಂದ್ರದ ಸಿಬ್ಬಂದಿಯವರೇ, ಪತ್ರಕರ್ತರೇ, ಅಣ್ಣ ತಮ್ಮಂದಿರ, ಅಕ್ಕ ತಂಗಿ, ಇವತ್ತು ನಿನ್ನೆ ಇಡೀ ದೇಶಾದ್ಯಂತ ಹಾಗೂ ರಾಷ್ಟ್ರಾದ್ಯಂತ ವೈದ್ಯರ ದಿನಾಚರಣೆಯನ್ನು ಆಚರಣೆ ಮಾಡಿದರು. ಈ ವೈದ್ಯರ ದಿನಾಚರಣೆಯನ್ನು ಬೇರೆ ದೇಶದಲ್ಲಿ ಒಂದು ಬೇರೆ ಒಂದು ಟೈಮ್ನಲ್ಲಿ ಮಾಡ್ತಾ ಇದ್ದಾರೆ. ಆದರೆ ಭಾರತ ದೇಶದಲ್ಲಿ ಜುಲೈ 1ನ್ನು ರಾಷ್ಟ್ರೀಯ ವೈದ್ಯರ ದಿನಾಚರಣೆ ಮಾಡ್ತಾರೆ. ಎದಕ್ಕೆ ಮಾಡ್ತಾ ಇದ್ದಾರಪ್ಪ ಅಂತಂದ್ರೆ, ಡಾಕ್ಟರ್ BC Roy ಅಂತ ಹೇಳಿ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಇದ್ರು ಅವರು. ಅವರು ವೈದ್ಯರು. ಅವರು ಜುಲೈ 1ರಂದ ಜನ್ಮ ತಾಳ್ತಾರೆ. ಅವ್ರು ತಾಳಿ ಅವರು 12 ವರ್ಷ ಸಾಮಾಜಿಕ ಸೇವೆಯನ್ನು ಮಾಡ್ಕೊಳ್ತಾನೆ ಮುಂದೆ ಮುಖ್ಯಮಂತ್ರಿ ಆಗ್ತಾರೆ. ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಆದಾಗ ಅಲ್ಲಿ ಒಂದು ನಮ್ಮ ದೇಶದ ಹೋರಾಟ ಸಂಬಂಧ, ಸ್ವತಂತ್ರ ಸಂಬಂಧ ಹೋರಾಟದೊಳಗೆ ಭಾಗಿಯಾಗೋ ಟೈಮ್ನಾಗ ಗಾಂಧೀಜಿಯವರ ಏನ ಅವರಿಗೆ ವೈದ್ಯರಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಅವರು 12 ವರ್ಷ ಒಂದು ಏನ ಚೀಫ್ ಮಿನಿಸ್ಟರ್ ಇದ್ದ ಕಾಲದಾಗ ಪ್ರತಿದಿನ ಪೇಷಂಟ್ಕೊಂಡು ನೋಡ್ತಿದ್ರು. ನಾ ಚೀಫ್ ಮಿನಿಸ್ಟರ್ ಅದನ್ನು ನೋಡಬಾರ್ದು ಅಂತಲ್ಲ, ಅವತ್ತೂ ಅವರು ನೋಡ್ತಿದ್ರು. ಅಂತವ್ರಿಗೆ ಸರ್ಕಾರ ಭಾರತದ ರತ್ನ ಸಹಿತ ಅವರಿಗೆ ಕೊಟ್ಟಿದ್ದಾರೆ. ಮತ್ತು ಅವರು ಜುಲೈ 1ರಂದನ ಹುತಾತ್ಮರಾಗ್ತಾರೆ, ನಿಧನ ಆಗ್ತಾರೆ. ಆ ಒಂದು ದ್ಯೋತಕವಾಗಿ ಅವರ ಒಂದು ಸೇವೆಯನ್ನ ಎಲ್ಲರಿಗೂ ತಿಳಿಸುವ ಸಲುವಾಗಿ ಮತ್ತು ಆರೋಗ್ಯದ ಬಗ್ಗೆ ಅರಿವು ನೀಡುವ ಸಲುವಾಗಿ ವೈದ್ಯರು ಮಾಡಿದಂಥ ಸಾಧನೆಗಳನ್ನ ಇವತ್ತು ಜುಲೈ 1ನೇ ತಾರೀಕಿನ ದಿನ ಎಲ್ಲರಿಗೂ ತಿಳಿಸಿ, ಆ ವೈದ್ಯರ ಮೇಗಿದ್ದಂಥ ಒಂದು ಏನು ಕಳಂಕ ಐತಿ ಅಥವಾ ಏನೋ ತೊಂದರೆ ಐತಿ ಅದನ್ನೆಲ್ಲ ನಿವಾರಣೆ ಮಾಡೋ ಸಂಬಂಧ ಜನಜಾಗೃತಿಯನ್ನು ಮಾಡುವ ಉದ್ದೇಶ ಇಟ್ಟುಕೊಂಡು ಜುಲೈ 1ನ್ನು ನಾವು ರಾಷ್ಟ್ರೀಯ ಆರೋಗ್ಯ ದಿನಾಚರಣೆ, ವೈದ್ಯರ ದಿನಾಚರಣೆ ಅಂತ ಆಚರಣೆ ಮಾಡ್ಕೋತ ಬಂದಿದ್ದೆವು. ಅದಕ್ಕೆ ನಿನ್ನೆ ದಿನ ಎಲ್ಲ ಕಡೆ ಆಯಿತು. ನಿನ್ನೆ ಒಂದು ಸ್ವಲ್ಪ ಮೂರ್ನಾಲ್ಕು ಕಡೆ ಕಾರ್ಯಕ್ರಮ ಇತ್ತು, ಬರೋಕ್ಕಾಗೋದಿಲ್ಲ ಅಂತ ಹೇಳಿದ್ದೆ. ಅದಕ್ಕೆ ಇವತ್ತು ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ಇವತ್ತೆಲ್ಲ ಏನು ವೈದ್ಯರಿಗೆ ಎಲ್ಲರಿಗೂ ಶುಭವನ್ನು ಹಾರೈಕೆಯನ್ನು ಮಾಡ್ತೇವೆ. ಮತ್ತು ಎಲ್ಲರೂ ಇವತ್ತೇನು ಸಮುದಾಯ ಆರೋಗ್ಯ ಕೇಂದ್ರ ಇದೆಯಲ್ಲ, ಕಿತ್ತೂರಿದೆ, ಸಾಕಷ್ಟು ಅಭಿವೃದ್ಧಿಯನ್ನು ಹೊಂದಿದೆ. ಇಲ್ಲಿ ಸಾಕಷ್ಟು ವೈದ್ಯರಿದ್ದಾರೆ. ಈಗ ಮೊನ್ನೆ ಒಬ್ಬರು ಇನ್ನೊಬ್ಬರು ಅನಸ್ತೇಷಿಯಾ ಆಗಿ ಒಂದು ಖಾಲಿ ಇತ್ತು ಇಲ್ಲಿ, ಅವರು ಪೋಸ್ಟಿಂಗ್ ತಗೊಂಡಾರ.